ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಈ ಮಾಸ ಭವಿಷ್ಯ ಕಾರ್ಯಕ್ರಮದಲ್ಲಿ 2025 ಮಾರ್ಚ್ ತಿಂಗಳು ಧನುಸ್ಸು ರಾಶಿಯವರಿಗೆ ಯಾವ ರೀತಿ ಇದೆ ಅನ್ನುವಂತಹದನ್ನು ನೋಡೋಣ. ನೋಡಿ, ಧನುಸ್ಸು ರಾಶಿಯವರಿಗೆ 9 ಗ್ರಹಗಳ ಒಂದು ಸಂಚಾರ ಬದಲಾವಣೆಯಿಂದ ಈ ಒಂದು ಮಾರ್ಚ್ ತಿಂಗಳು ಫಾಲ್ಗುಣ ಮಾಸ, ಶ್ರೀ ಕ್ರೋಧಿನಾಮ ಸಂವತ್ಸರದ ಕೊನೆಯ ಮಾಸ, ಯುಗಾದಿಗೆ ಮುಂಚೆ ಬರುವಂತಹ ಮಾಸ ಮಾರ್ಚ್ ತಿಂಗಳಲ್ಲಿ ಹೆಂಗೆಲ್ಲ ಇರುತ್ತೆ ಅನ್ನುವಂತಹದ್ದನ್ನು ನಾವು ತುಂಬ ಇಂಟ್ರೆಸ್ಟಿಂಗ್ ಆಗಿ ನೋಡುವಂತಹದ್ದಿದೆ. ಏನು ಯಾವ ರೀತಿ ಅನ್ನುವಂತಹದ್ದು ಗ್ರಹಗಳ ಪ್ರಕಾರ ನಾವು ತಿಳ್ಕೊಳ್ಳೋಣ. ನೋಡಿ, ಧನುಸ್ಸು ರಾಶಿಯವರಿಗೆ ವಿಶೇಷವಾಗಿ ಭಾಗ್ಯದ ಒಂದು ಪ್ರಯತ್ನ ಕಾರ್ಯಗಳು ತುಂಬ ಶ್ರೇಷ್ಠವಾಗಿ ನಡೆಯುತ್ತೆ. ಸರ್ಕಾರಿ ಕೆಲಸ ಕಾರ್ಯಗಳು ಸಕ್ಸಸ್ ಆಗುವಂತಹದ್ದು, ಸರ್ಕಾರಿ ವೃತ್ತಿಯಲ್ಲಿ ನಿರತರಾಗಿರ್ತಕ್ಕಂತಹವ್ರಿಗೆ ಅಂದುಕೊಂಡಂಥ ರೀತಿಯಲ್ಲಿ ಪ್ರತಿಫಲಗಳು ಸಿಗುವಂತಹದ್ದು, ಇದೆಲ್ಲ ಕೂಡ 14ನೇ ತಾರೀಕುವರೆಗೂ ನಡೆಯುತ್ತೆ. ಆ ನಂತರ ಬದಲಾವಣೆಗಳು ಬರುತ್ತೆ. ನಿಮ್ಮ ಸ್ವಸ್ಥಾನದ ಮನೆ ಕಡೆ ಭಾಗ್ಯ ಪ್ರಯತ್ನಗಳು ಮುಂದುವರಿಯುವಂಥದ್ದು, ನಡೆಯುವಂಥದ್ದು ಕೂಡ ಸಕ್ಸಸ್ ಸಿಗತ್ತೆ. ಇನ್ನು ವಿಶೇಷವಾಗಿ ವಿದ್ಯಾರ್ಥಿ ಮಿತ್ರರಿಗೆ ವಿಶೇಷವಾಗಿ ಒಳ್ಳೆ ರೀತಿ ಫಲ. ನೋಡಿ, ಯಾರೆಲ್ಲ ವಿದ್ಯಾಭ್ಯಾಸಗಳು ಮಾಡಿ ಮುಗಿಸ್ತಾ ಇದ್ದೀರಾ, ಕೆಲವರೆಲ್ಲ graduation level, post graduation level ಮುಗಿಸ್ತಾ ಇರ್ತಕ್ಕಂಥವರು ಹುಡುಗ ಹುಡುಗಿಯರು ವಿವಾಹಕ್ಕೆ ನಿರ್ಣಯ ಆಗ್ಬಿಡ್ತಾರೆ. ಈ ತಿಂಗಳಲ್ಲಿ ಡಿಸೈಡ್ ಆಗಿಬಿಡ್ತಾರೆ. ಯಾಕಂದರೆ ಮಾರ್ಚು ಇನ್ನೇನು ಎಕ್ಸಾಮ್ ಮುಗೀತು, ಫೈನಲ್ ಇಯರ್ ಮುಗೀತು, ಲಾಸ್ಟ್ ಸೆಮ್ ಮುಗೀತಾ ಇದೆ, ಇನ್ನೇನು ಎಕ್ಸಾಮು ಅನ್ನುವಂತಹ ಸಮಯದಲ್ಲಿ ಧನುಸ್ಸು ರಾಶಿಯವರು ಫೈನಲ್ ಡಿಸಿಷನ್ಸ್ ಏನಪ್ಪ ಅಂತಂದರೆ, ಎಜುಕೇಷನ್ ಹೆಂಗೋ ಮುಗೀತು, ಯಾವುದೋ ಒಂದು ಕೆಲಸ ಕಾರ್ಯ ಹುಡ್ಕೋಣ, ನಾವು ಜೀವನದಲ್ಲಿ ಮುಂದುವರಿಯೋಣ ಅನ್ನುವಂತಹದ್ದು ವಿವಾಹಕ್ಕೆ ಹೆಜ್ಜೆ ಇಡುವಂತಹ ಡಿಸಿಷನ್ಸು. ಅಪ್ಪ ಅಮ್ಮನ ಕೆಲವಷ್ಟಿಲ್ಲ, ಇನ್ನು ಅಣ್ಣ ತಮ್ಮಂದ್ರು ಬಿಡಿ, ಬಂಧು ಬಾಂಧವ್ರನ್ನ ಬಿಡಿ, ನಿಮ್ಮ ಸ್ವಯಂಕೃತವಾಗಿ ಡಿಸಿಷನ್ಸ್ ತಗೊಳ್ಳುವಂತಹ ಒಂದು ಹಠಸಾಧನೆಯ ಪ್ರಯತ್ನ ಇದು ವಿದ್ಯಾಭ್ಯಾಸನ ಮುಗಿಸ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಅನ್ವಯಿಸುವಂತಹ ಅಂಶ. ಈ ತಿಂಗಳಲ್ಲಿ ನಿಮ್ಮ ಹಠ ಪ್ರಯತ್ನಗಳ ಸಕ್ಸಸ್ ಮಾಡ್ಕೊಂತೀರಾ. ಅದೇ ನೇರವಾಗಲ್ಲ, ವಕ್ರಸ್ಥಿತಿಯಲ್ಲಿ ಯಾರ ಮಾತು ಕೇಳಕ್ ಹೋಗಲ್ಲ. ಬಹಳಷ್ಟು ಜನ ಈ ರೀತಿಯ ಅಂಶಗಳು ನಾವು ಮಾರ್ಚ್ ತಿಂಗಳಲ್ಲೇ ಕೇಳ್ತೀವಿ. ಇವಾಗ ಬಹಳ ಜನ ಕೇಳ್ತಾ ಇರ್ತಾರೆ. ಸೊ ಈ ರೀತಿ ಧನುಸ್ಸು ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಈ ಒಂದು ರೀತಿಯ ಒಂದು ಅಂಶಗಳು ಬಂದಿರ್ತಕ್ಕಂತಹದ್ದು. ತಂದೆ ತಾಯಿಯರು ಕೇಳ್ತಾ ಇರ್ತಾರೆ, ಯಾವ ಹುಡುಗನ್ ತೋರಿಸಿದ್ರು ನಮ್ಮ ಹುಡುಗಿ ಹೋಗ್ತಾ ಇಲ್ಲ, ಏನು ಮಾಡೋದು ಅಂತ. ಯಾರನ್ನ ಇಷ್ಟಪಟ್ಟಿದ್ದಾರ ಅಂದರೆ ಅದು ಹೇಳ್ತಾ ಇಲ್ಲ, ಆ ಥರ ಹೇಳ್ತಾರೆ. ಅಂದರೆ ಇಷ್ಟಪಟ್ಟಿದ್ರೇನೆ ಬೇರೆ ಹುಡುಗರನ್ನ ಅವ್ರು ಓಕೆ ಮಾಡೋದಿಲ್ಲ. ಹುಡುಗರು ಅದೇ ರೀತಿ ಹೇಳ್ತಾ ಇರ್ತಾರೆ, ಯಾವ ಹುಡುಗಿನೂ ನೋಡೋಕೆ ಇಂಟ್ರೆಸ್ಟ್ ತೋರಿಸಲ್ಲ. ಅವ್ರ ಮನಸ್ಸಲ್ಲಿರ್ತಕ್ಕಂತಹದ್ದು ಒಂದು ಕಲ್ಪನೆಯ ರಾಣಿ, ಅವರ ಒಂದು ಕ್ಲಾಸ್ಮೇಟ್ ಆಗಿರ್ತಾಳೆ. ಆ ರೀತಿ ನಿರ್ಣಯಗಳು ತಗೊಳ್ಳುವಂತಹದ್ದು ಈ ಒಂದು ತಿಂಗಳಲ್ಲಿ ಜಾಸ್ತಿ ಇರುತ್ತೆ. ಅದು ಧನುಸ್ಸು ರಾಶಿಯವರಿಗೆ ಹೆಚ್ಚಿನ ಸ್ಥಿತಿಯಲ್ಲಿ ವಿದ್ಯಾರ್ಥಿಗಳಿಗೆ ನಡೆಯುವಂತಹದ್ದು ಗಮನಿಸ್ತೀರ. ಇನ್ನು ವಿಶೇಷವಾಗಿ ಸ್ವಲ್ಪ ಖರ್ಚುಗಳ ವಿಚಾರದ ಸ್ವಲ್ಪ ಅಟಸೋ ಪ್ರಯತ್ನದಿಂದ ಖರ್ಚುಗಳು ಮಾಡ್ತೀರಾ. ಮನೆಯ ಕಡೆ ಭೂಮಿ ವ್ಯವಹಾರ ಮತ್ತು ಫಸಲುಗಳ ವಿಚಾರದಲ್ಲಿ ನಿರ್ಣಯಗಳು ತಗೋಬೇಡಿ. ಮತ್ತು ಸ್ವಲ್ಪ ಬಂಧುಗಳಿಂದ ಸ್ವಲ್ಪ ವೈಷಮ್ಯಗಳು ಬರುವಂತಹ ಸಾಧ್ಯತೆ ಜಾಸ್ತಿ ಇರುತ್ತೆ. ಯಾರೆಲ್ಲ ಧನುಸ್ಸು ರಾಶಿಯವರು ಇದ್ದೀರಾ, ಮನೆ ಕಡೆ ಯಾವುದೋ ಒಂದು ಕೆಲಸ ಕಾರ್ಯ ವಿಚಾರಕ್ಕೆ ಅವ್ರಿಗೆ ತಿಳಿಸಿಲ್ಲ, ಹೇಳಿಲ್ಲ, ಫೋನ್ ಮಾಡಿಲ್ಲ ಅನ್ನುವಂತಹ ಒಂದು ವಿಚಾರಗಳಿಗೋಸ್ಕರ ಅವರಿಂದ ನೀವು ಸ್ವಲ್ಪ ನಿಷ್ಠುರ ಆಗ್ತೀರಾ, ದೂರ ಉಳಿಯುವಂತಹದ್ದು. ಅಂದರೆ ಕೆಂಗಣ್ಣಿಗೆ ನೀವು ಪಾತ್ರರಾಗ್ತೀರಾ. ಅವರು ಒಂದು ಸ್ವಲ್ಪ ನಿಮ್ಮ ಮೇಲೆ ದುಷ್ಟ ಪ್ರಭಾವದ ಮನಸ್ಥಿತಿಯನ್ನು ಉಳ್ಳವರಾಗ್ತಾರೆ. ಈ ರೀತಿ ನಡೆಯುತ್ತೆ. ಮತ್ತು ಸ್ವಲ್ಪ ಕೆಲಸ ಕಾರ್ಯದಲ್ಲಿ, ವೃತ್ತಿಯಲ್ಲಿ ಸ್ವಲ್ಪ ಟೆನ್ಷನ್ ಬರುವಂತಹದ್ದು. ಸೊ ಏನೋ ಮಾಡ್ತಾ ಇರ್ತಕ್ಕಂಥ ವೃತ್ತಿಯಲ್ಲಿ ಅಸಮಂಜಸವಾದಂತಹ ಸಂತೃಪ್ತಿ, ಮಾನಸಿಕವಾಗಿ ಒತ್ತಡ, ಕ್ಷುಬ್ಧತೆ, ಸೊ ಟೆನ್ಷನ್ ಬರುವಂತಹದ್ದು, ಇವೆಲ್ಲ ಕೂಡ ಬರುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಬಹುಮುಖ್ಯವಾಗಿ ಹೆಸರು ಕಾಳನ್ನು ನೀವು ಕೋತಿಗಳಿಗೆ ಬೆಲ್ಲದ ಸಮೇತ ಅರ್ಪಿಸೋದ್ರಿಂದ ಫಲನ ಪಡಿತೀರಾ. ಇನ್ನು ಬಹುಮುಖ್ಯವಾಗಿ ಮಿತ್ರರು, ಸ್ನೇಹಿತರು ನಿಮ್ಮ ಸ್ವಸ್ಥಾನಕ್ಕೆ ಬರುವಂತಹದ್ದು, ಮನೆ ಕಡೆ ಬಂದು ಸೇರುವಂತಹದ್ದು, ಸ್ನೇಹಿತರು ನಿಮಗೆ ಏನೋ ಒಂದು ವಿಶ್ ಮಾಡುವಂತಹದ್ದು, ಆ ವಿಶ್ ಮಾಡುವಂತಹದ್ದು ನಿಮ್ಮ ಜನ್ಮದಿನಾಂಕ ಆಗಿರ್ಬೋದು, ಇಲ್ಲ ಬೇರೆ ವಿಚಾರ ಆಗಿರ್ಬೋದು, ಒಟ್ಟಿನಲ್ಲಿ ನಿಮ್ಮ ಮನೆಗೆ ಬಂದು ಸೇರುವಂತಹದ್ದು, ನಿಮ್ಮ ಕುಟುಂಬದ ಜೊತೆ ಸೇರಿಕೊಂಡು ನಿಮಗೆ ವೈಯಕ್ತಿಕವಾಗಿ ಒಂದು ಬೆನ್ನೆಲುಬಾಗಿ ನಿಂತ್ಕೊಳ್ಳುವಂತಹ ಸ್ನೇಹಿತರ ಒಂದು ಸಂಗಡ ಈ ತಿಂಗಳಲ್ಲಿ ಹೆಚ್ಚಾಗಿ ಬೆಳೆಯುತ್ತೆ. ಒಳ್ಳೆ ರೀತಿ ಇದೆ. ಈ ವಿಚಾರದಲ್ಲಿ ಏನೋ ತೊಂದರೆ ವೈಪರೀತ್ಯ ಇರೋದಿಲ್ಲ. ಇನ್ನು ಮುಖ್ಯವಾಗಿ ಆದಾಯಗಳನ್ನ ಪಡೆಯುವಂತಹದ್ದು, ಮನೆ ಕಡೆ ಏನೋ ಒಂದು ಸ್ವಲ್ಪ ದೊಡ್ಡ ಮೊತ್ತದ ಒಂದು ಇನ್ಕಮ್ ಬರುವಂತಹ ಸೋರ್ಸ್ ಕ್ರಿಯೇಟ್ ಆಗುತ್ತೆ. ಮತ್ತು ಸ್ನೇಹಿತರ ಕಡೆಯಿಂದ ಕೂಡ ಕೆಲವೊಂದು ಅವಕಾಶಗಳು, ಆಪರ್ಚುನಿಟಿಗಳಿಂದ ಆದಾಯಗಳು ಮನೆ ಕಡೆ ಸ್ವಲ್ಪ ಹೆಚ್ಚಿನ ಸ್ಥಿತಿಯಲ್ಲಿ, ಸಿರಿವಂತಿಕೆಯ ಸ್ಥಿತಿಯಲ್ಲಿ ಬಂದು ಸೇರುವಂತಹದ್ದು ಉತ್ತಮವಾಗಿದೆ. ಈ ವಿಚಾರದಲ್ಲಿ ಕೂಡ ಯಾವುದೇ ರೀತಿ ವೈಪರೀತ್ಯ ಇರೋದಿಲ್ಲ. ಇನ್ನು ಮುಖ್ಯವಾಗಿ ನಿಮ್ಮ ಪ್ರಯತ್ನ ಕಾರ್ಯ ದೀರ್ಘಕಾಲದಿಂದ ನಿಮ್ಮ ಹಳೆಯ ಒಂದು ಚಿಂತೆಗಳು, ಸಮಸ್ಯೆಗಳು ಬಗೆಹರಿಬೇಕು ಅನ್ನುವಂಥ ಪ್ರಯತ್ನ ಮಾಡ್ತಾ ಇದ್ದೀರಾ, ಅವೆಲ್ಲವೂ ಕೂಡ ಸಕ್ಸಸ್ ಮಾಡಿಕೊಳ್ಳುವಂತಹ ತಿಂಗಳಪ್ಪ ಅಂತಂದರೆ ಈ ಒಂದು ಮಾರ್ಚ್ ತಿಂಗಳಾಗಿರತ್ತೆ. ಯಾಕೆ ಅಂತಂದರೆ ಶನಿ ನಿಮಗೆ ಕುಂಭರಾಶಿಯಿಂದ 29ನೇ ತಾರೀಕಿಗೆ ಮೀನ ರಾಶಿಗೆ ಪ್ರವೇಶ ಮಾಡಿಬಿಡ್ತಾನೆ. ಅದಕ್ಕೆ ಕುಂಭರಾಶಿಯಲ್ಲಿರುವಂತಹ ಸ್ವಸ್ಥಾನದಲ್ಲಿರುವಂತಹ ಶನಿಯ ಬಲ ಪ್ರತಿಫಲ ನಿಮಗೆ ತುಂಬಾ ಸಕ್ಸಸ್ ಕೊಟ್ಟು ಹೋಗ್ಬಿಡ್ತಾನೆ. ಮತ್ತು ಅಣ್ಣ ತಮ್ಮಂದ್ರ ಮಧ್ಯೆ ಸೆಟ್ಲ್ಮೆಂಟ್ಗಳೆಲ್ಲ ಕೂಡ ಇತ್ಯರ್ಥಗಳಾಗ್ಬಿಡುತ್ತೆ, ಕೋರ್ಟು ಕೇಸುಗಳೆಲ್ಲ ಕೂಡ ಇತ್ಯರ್ಥ ಆಗ್ಬಿಡುತ್ತೆ. ಈ ರೀತಿಯ ಅನುಕೂಲಗಳು ಈ ಒಂದು ಮಾರ್ಚ್ ತಿಂಗಳಲ್ಲಿ ಧನುಸ್ಸು ರಾಶಿಯವರು ನೋಡುವಂತಹದ್ದು ತುಂಬಾ ವಿಶೇಷ.
ಇನ್ನು ಸ್ವಲ್ಪ ಬಂಧುಗಳು ದಾಯಾದಿಗಳಲ್ಲಿ ಸ್ವಲ್ಪ ಆಯುಷ್ಯ ದೋಷದಿಂದ ಇರ್ತಕ್ಕಂಥವ್ರು ಇರ್ತಾರೆ, ಅಂಥವ್ರಿಗೆ ದೋಷಗಳೂ ಆಗ್ತಾ ಇರತ್ತೆ. ಹಾಗಾಗಿ ನಾನು ಹೇಳ್ತಾ ಇದ್ದೆ, ಪ್ರತಿ ಅಮಾವಾಸ್ಯೆಗೆ ಅಥವಾ ಅಮಾವಾಸ್ಯೆ ಇಲ್ಲ ಅಂದರೂ ಕೂಡ ಅಪರಾಹ್ನದಲ್ಲಿ ಅನ್ನ, ಮೊಸರು, ಕರಿ ಎಳ್ಳು, ಬೆಲ್ಲ ನೀವು ಮಧ್ಯಾಹ್ನದ ಹೊತ್ತು ನಿಮ್ಮ ಮನೆಯ ನೈಋತ್ಯ ದಿಶೆಯಲ್ಲಿ ಇಡೋದ್ರಿಂದ ನೀವು ಆಯುಸ್ಸುಗಳಿಗೆ ಅಂದರೆ ಕಾಗೆಯ ವಾಹನಗಳು ತಿಂದು ಹೋಗೋದ್ರಿಂದ ಅಥವಾ ಪಕ್ಷಿಗಳು ಪ್ರಾಣಿಗಳು ಏನೋ ಒಂದು ತಿಂದು ಹೋಗೋದ್ರಿಂದ ನಿಮ್ಮ ಹಿರಿಯರು ಪಿತೃಗಳ ಒಂದು ಆಶೀರ್ವಾದ ಸಿಗತ್ತೆ ಅಂತ ಹೇಳ್ತಾ ಇದ್ದೆ. ಅದನ್ನು ಕೂಡ ಮುಂದುವರಿಸಿ ತುಂಬ ಸುಫಲ ಕೊಡುತ್ತೆ. ಸ್ವಲ್ಪ ವೃತ್ತಿಯಲ್ಲಿ ಟೆನ್ಷನ್ಸು ಒತ್ತಡ ಇದೆ. ಈ ತಿಂಗಳಲ್ಲಿ ಸ್ವಲ್ಪ ವೃತ್ತಿಯಲ್ಲಿ ಏನೋ ಒಂದು ಸ್ವಲ್ಪ ಕಸಿವಿಸಿ ನಿಮ್ಮ ಮೇಲೆ ಹೈಯರ್ ಅಥಾರಿಟಿ ಅಲ್ಲಿ ಉದ್ಯೋಗದಲ್ಲಿರ್ತಕ್ಕಂಥವರಿಂದ ಏನೋ ಒಂದು ಸ್ವಲ್ಪ ಪ್ರೆಷರ್ ಬಿದ್ದಿರುತ್ತೆ. ಅದರಿಂದ ನೀವು ಸ್ವಲ್ಪ ಪ್ರಕ್ಷುಬ್ಧವಾದಂಥ ವಾತಾವರಣ ಉಂಟಾಗತ್ತೆ, ನಿಮ್ಮ ಮೇಲೆ ಮಾನಸಿಕವಾದಂತಹ ಹಿಂಸೆ ಆಗತ್ತೆ, ಸಹಿಸಿಕೊಳ್ಳುವಂತಹದ್ದಿರುತ್ತೆ. ಅದಕ್ಕೋಸ್ಕರ ಬಹುಮುಖ್ಯವಾಗಿ ಗಣಪತಿಯ ದರ್ಶನ ಮಾಡಿ, ಗಣಪತಿಯ ಮುಂದೆ ಒಂದು ಜಾಮದ ಕಾಲ, ಒಂದು ಜಾಮ ಅಂದರೆ 3 ಗಂಟೆಯ ಕಾಲ ಅಲ್ಲಿ ಭಗವಂತನ ಹತ್ರ ಧ್ಯಾನಿಸೋದ್ರಿಂದ, ಸ್ಮರಣೆ ಮಾಡಿಕೊಳ್ಳೋದ್ರಿಂದ ಈ ಒಂದು ವೈಪರೀತ್ಯ ನಿವಾರಣೆ ಆಗುತ್ತೆ. ಒಟ್ಟಾರೆಯಾಗಿ 4 ಗ್ರಹಗಳ ವೈಪರೀತ್ಯ ಇದ್ದರೂ ಸಹ 5 ಗ್ರಹಗಳು ಉತ್ತಮ ಫಲನ ಕೊಡುತ್ತೆ. ನಿಮಗೆ ಸದಾಕಾಲ ನಿಮ್ಮ ಇಷ್ಟ ದೇವರ ಅನುಗ್ರಹ ಸಿಗಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಎಲ್ಲರಿಗೂ ಶುಭವಾಗಲಿ. ಆತ್ಮೀಯರೇ, ತಮ್ಮೆಲ್ಲರಿಗೂ ಸಹ ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ಮಾಸ ಭವಿಷ್ಯ ಕಾರ್ಯಕ್ರಮದಲ್ಲಿ 2025 ಮಾರ್ಚ್ ತಿಂಗಳು, ಈ ಒಂದು ತಿಂಗಳಲ್ಲಿ ಮಕರ ರಾಶಿಯವರಿಗೆ ಯಾವ ರೀತಿಯ ಒಂದು ಫಲಗಳಿದೆ, ಗ್ರಹಗಳ ಒಂದು ಬದಲಾವಣೆ ಇದೆ ಮತ್ತು ಈ ಒಂದು ಮಾರ್ಚ್ ತಿಂಗಳು ಫಾಲ್ಗುಣ ಮಾಸ, ಶ್ರೀ ಕ್ರೋಧಿನಾಮ ಸಂವತ್ಸರದಲ್ಲಿ ಕೊನೆಯ ಮಾಸ ಆಗಿರುತ್ತೆ. ಅಂದರೆ ಯುಗಾದಿಗೆ ಮುಂಚೆ ಬರುವಂತಹ ಮಾಸ. ಹಾಗೆ ಪ್ರತಿಯೊಬ್ಬರಿಗೂ ಸಹ ಕೊನೆಯ ಮಾಸದಲ್ಲಿ ಏನೋ ಒಂದು ಅದ್ಭುತವಾದಂತಹ ಫಲಗಳನ್ನು ಪಡೆಯಬೇಕಪ್ಪ, ಯುಗಾದಿಗೆ ಮುಂಚೆ ಒಳ್ಳೆಯ ಒಂದು ಶುಭಾರಂಭ ಆಗಲಿ ಅನ್ನುವಂತಹ ಆಶಯಗಳಿರುತ್ತೆ. ಈಗ ಮಕರ ರಾಶಿಯವರಿಗೆ ಹೇಗಿದೆ ಅಂತ ನೋಡೋಣ. ನೋಡಿ, ಮಕರ ರಾಶಿಯವರಿಗೆ ಮುಖ್ಯವಾಗಿ ಆರೋಗ್ಯದಲ್ಲಿ ಸ್ವಲ್ಪ ಗಮನಿಸಬೇಕು. ಸ್ವಲ್ಪ ಆರೋಗ್ಯ ವಿಚಾರ ಅಂದರೆ ಬ್ಲಡ್ ರಿಲೇಟೆಡ್ ಸಮಸ್ಯೆ ಬರುವಂತಹದ್ದಾಗಿರ್ಬೋದು, ಬಾಡಿ ಹೀಟ್ ಆಗುವಂತಹದ್ದು, ಉಷ್ಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳು, ಮತ್ತು ಅದಕ್ಕೋಸ್ಕರ ಖರ್ಚುಗಳು ಬರುವಂತಹ ಸಾಧ್ಯತೆ 14ನೇ ತಾರೀಕುವರೆಗೂ ಇರುತ್ತೆ. ಆ ನಂತರ ಬದಲಾವಣೆ ಆಗುತ್ತೆ. 14ರ ನಂತರ ವಿಶೇಷವಾಗಿ ನಿಮ್ಮ ಪ್ರಯತ್ನಗಳಲ್ಲಿ ಚೇತರಿಕೆ ಬರುತ್ತೆ, ಬಹಳಷ್ಟು ಚೇಂಜಸ್ ಬರುತ್ತೆ. ಮಾರ್ಚ್ 14ರ ನಂತರ ಕ್ರಿಯಾಶೀಲರಾಗ್ತೀರಾ, ಯಾವುದ್ಯಾವುದೋ ಕೆಲಸ ಕಾರ್ಯಗಳು ಮಾಡಬೇಕು ಅನ್ನೋದು ನಿಮ್ಮ ಮನೋಸಂಕಲ್ಪ ಆಗಿರುತ್ತೆ. ಅವೆಲ್ಲದರಲ್ಲೂ ಕೈ ಹಾಕ್ತೀರಾ, ಅವೆಲ್ಲವೂ ಕೂಡ ಕ್ರಿಯೆಗಳು ಆಕ್ಟಿವ್ ಆಗುತ್ತೆ. ಹಾಗಾಗಿ ಒಳ್ಳೆಯ ರೀತಿ ಅನುಕೂಲವಾದಂತಹ ಸ್ಥಿತಿಗಳಿರುತ್ತೆ, ತೊಂದರೆ ಇಲ್ಲ. ಇನ್ನು ಮುಖ್ಯವಾಗಿ ನಿಮಗೆ ಸ್ನೇಹಿತರಿಂದ ಒಳ್ಳೆಯ ರೀತಿಯ ಒಂದು ಪ್ರತಿಫಲಗಳು, ಮನೆ ಕಡೆ ಸಪೋರ್ಟ್ ಕೊಡುವಂತಹ ಸಾಧ್ಯತೆಗಳು ಮತ್ತು ಆದಾಯಗಳನ್ನು ತಂದು ಕೊಡುವಂತಹ ಸ್ನೇಹಿತರು ಸಿಗ್ತಾರೆ. ಒಂದು ಕಡೆ ಆದಾಯ, ಒಂದು ಕಡೆ ಮನೆ ಕಡೆ ಸ್ನೇಹಿತರು. ನೋಡಿ, ಸ್ನೇಹಿತರಿಂದ ಆದಾಯದ ಸಮೇತವಾಗಿ ನಿಮ್ಮ ಮನೆಗೆ ಸಪೋರ್ಟ್ ಕೊಡುವಂತಹ ಸ್ನೇಹಿತರು, ಒಳ್ಳೆ ರೀತಿಯ ಭಾತೃಕಾರಕ ಇರ್ತಕ್ಕಂತಹ ಸ್ನೇಹಿತರು, ಅಣ್ಣ ತಮ್ಮಂದರು, ಅಕ್ಕ ತಂಗಿರು ಅನ್ಬೇಕು ಅಂತಹ ಒಳ್ಳೆಯ ಮಿತ್ರರ ಸಹಯೋಗ ಉತ್ತಮ ಫಲ ಇರುತ್ತೆ. ಇನ್ನು ಮುಖ್ಯವಾಗಿ ನಿಮ್ಮ ಪ್ರಯತ್ನ ಕಾರ್ಯ ವಿಚಾರಗಳು, ಕೆಲವೊಂದು ಸ್ನೇಹಿತರ ಜೊತೆ ಬಿಸ್ನೆಸ್ ಮಾಡುವಂಥ ವಿಚಾರ ಆಗಿರ್ಬೋದು, ಮತ್ತು ಭಾಗ್ಯ ಅಂದರೆ ಇನ್ವೆಸ್ಟ್ಮೆಂಟ್ ಮಾಡುವಂತಹದ್ದು, ಯಾವುದೋ ಲೇಔಟ್ ಮೇಲೇನೋ, ಯಾವುದೊಂದು ಪ್ರಾಪರ್ಟಿ ಮೇಲೇನೋ, ಯಾವುದೊಂದು ಬಿಸ್ನೆಸ್ ಮೇಲೇನೋ ಇನ್ವೆಸ್ಟ್ಮೆಂಟ್ ಮಾಡುವಂತಹ ವಿಚಾರ, ಆ ಒಂದು ಪರಾಕ್ರಮ, ಆ ಒಂದು ಪ್ರಯತ್ನ ಬಲ ಸ್ವಲ್ಪ ವೈಪರೀತ್ಯ ಕೊಡತ್ತೆ. ಹಾಗಾಗಿ ಈ ತಿಂಗಳಲ್ಲಿ ಮಾಡಬೇಡಿ, ಅವೆಲ್ಲ ಕೂಡ ಅಸಫಲತೆ ಆಗತ್ತೆ. ಅದಕ್ಕೆ ಮಿತ್ರರ ಜೊತೆ ಈ ಥರ ಡಿಸೈಡನ್ನು ತಗೋಬೇಡಿ, ಒಂದು ಒಪಿನಿಯನನ್ನು ನಿರ್ಣಯ ಮಾಡೋಕ್ಕೆ ಹೋಗಬೇಡಿ ಈ ತಿಂಗಳಲ್ಲಿ. ಅದು ನಿಮಗೆ ಸಫಲತೆ ಕೊಡೋದಿಲ್ಲ, ಸೊ ವ್ಯತ್ಯಯದಿಂದ ಕೂಡಿರುತ್ತೆ, ತೊಂದರೆಯಿಂದ ಕೂಡಿರುತ್ತೆ. ಅದಕ್ಕೋಸ್ಕರ ಆ ಒಂದು ಅಂಶ ಬಿಟ್ಟುಬಿಟ್ಟು ಸ್ವಲ್ಪ ಮುಂದುವರಿಸೋದು, ಅಂದರೆ ಏಪ್ರಿಲ್ ನಂತರ ಮೇ ನಂತರ ಮಾಡ್ಕೊಳ್ಳೋದು ಉತ್ತಮವಾಗಿರುತ್ತೆ. ಇನ್ನು ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಶ್ರೇಷ್ಠವಾದಂತಹ ಪ್ರಯತ್ನ ಬಲ, ಸಕ್ಸಸ್ ಸಿಗತ್ತೆ. ಮತ್ತು ನೀವು ಇಷ್ಟು ದಿನಗಳಲ್ಲಿ ನೀವು ಏನು ಓದಿದ್ದೀರಾ, ವಿದ್ಯಾಭ್ಯಾಸ ಮಾಡಿದ್ದೀರಾ, ಅದನ್ನು ಮುಂದಿನ ದಿನಗಳಲ್ಲಿ ಒಳ್ಳೆಯ ರೀತಿಯ ಸಫಲತೆಯನ್ನು ತೋರಿಸ್ಕೊಳ್ಳುವಂತಹದ್ದು, ಜೀವನದಲ್ಲಿ ಸಕ್ಸಸ್ ಸಿಗುವಂತಹದ್ದು, ಶ್ರೇಷ್ಠ ಮಟ್ಟದ ಅಂಕಗಳು ಗಳಿಸುವಂತಹ ಒಂದು ಸ್ಥಿತಿ ಅನುಕೂಲ ನಿಮಗೆ ಈ ಮಾಸದಲ್ಲಿ ಫಲವನ್ನು ಕೊಟ್ಬಿಡತ್ತೆ. ಹಾಗಾಗಿ ಮಕರ ರಾಶಿಯವರಿಗೆ ತುಂಬ ಉತ್ತಮವಾದಂತಹ ಸಕ್ಸಸ್ ರೇಟ್ ಇದೆ ಇವಾಗ ವಿದ್ಯಾರ್ಥಿಗಳಿಗೆ, ತುಂಬ ಒಳ್ಳೆಯದಿದೆ, ತೊಂದರೆ ಇಲ್ಲ. ಇನ್ನು ಮುಖ್ಯವಾಗಿ ವೃತ್ತಿಯಲ್ಲಿ ಯಾರೆಲ್ಲ ಕೆಲಸದಲ್ಲಿ ವೃತ್ತಿನಿರತರಾಗಿದ್ದೀರಾ, ಆ ಒಂದು ವೃತ್ತಿಯಲ್ಲಿ ವಿಶೇಷವಾದಂತಹ ಪರಾಕ್ರಮ ಬಲ ಸಿಗತ್ತೆ. ಮತ್ತು ವಿದ್ಯಾಭ್ಯಾಸನ ಕಂಪ್ಲೀಟ್ ಮಾಡಿರ್ತಕ್ಕಂಥವ್ರಿಗೂ ಸಹ ಒಳ್ಳೆಯ ಉದ್ಯೋಗ ಸಿಗುವಂತಹ ಒಂದು ಸಫಲತೆ. ನೋಡಿ, ಎಷ್ಟೊಂದು ಫಲ ಇದೆ ಮಕರ ರಾಶಿಯವರಿಗೆ. ಹಾಗಾಗಿ ಉದ್ಯೋಗ ಅನ್ನೇ ತುಂಬ ಉತ್ತಮ. ಯಾಕೆಂದರೆ ಜೀವನದಲ್ಲಿ ಉದ್ಯೋಗಂ ಪುರುಷ ಲಕ್ಷಣಂ ಅಂತ. ಅದಕ್ಕೆ ಉದ್ಯೋಗ ಇಲ್ದಿರ ಇದ್ದರೆ ಏನೂ ಪ್ರಯೋಜನ ಇರಲ್ಲ. ಅದಕ್ಕೆ ಒಳ್ಳೆಯ ಒಂದು ಉದ್ಯೋಗ ನಿಮ್ಮನ್ನು ಹುಡುಕೊಂಡು ಬರುತ್ತೆ. ಆ ಒಂದು ದಾರಿಗಳ ಒಂದು ಬಾಗಿಲು ಓಪನ್ ಆಗುವಂತಹ ಒಂದು ಅವಕಾಶಗಳು ನಿಮ್ಮದಾಗಿರುತ್ತೆ. ಅಂತಹ ಒಂದು ಅದೃಷ್ಟದ ದಿನಗಳು ಈ ತಿಂಗಳಲ್ಲಿ ನೋಡಬಹುದು ಮಕರ ರಾಶಿಯವರು. ತುಂಬ ಚೆನ್ನಾಗಿದೆ, ಯಾವುದೇ ರೀತಿ ಒಂದು ವ್ಯತ್ಯಯಗಳಂತೂ ಇಲ್ವೇ ಇಲ್ಲ, ಚೆನ್ನಾಗಿದೆ, ಉತ್ತಮವಾದಂಥ ಫಲನ ಪಡೆಯುವಂತಹದ್ದು. ನೀವು ಎಷ್ಟು ಪರಾಕ್ರಮ ಮಾಡ್ತೀರ ಮಾಡಿ, ಅದೆಲ್ಲ ಸಕ್ಸಸ್ ಸಿಗತ್ತೆ ವಿದ್ಯಾರ್ಥಿಗಳಿಗೆ. ಉದ್ಯೋಗದಲ್ಲೂ ಅಷ್ಟೇ ಸಕ್ಸಸ್ ಸಿಗತ್ತೆ. ಎರಡೂ ವಿಷಯಗಳು ತುಂಬ ಸಕ್ಸಸ್ ರೇಟ್ ತುಂಬಾ 99, 100% ಇರ್ತಕ್ಕಂತಹ. ಇನ್ನು 7.5 ನಡೀತಾ ಇತ್ತು. ಸುಮಾರು 7.5 ವರ್ಷಗಳಿಂದ ತುಂಬಾ ನೀವು ಒತ್ತಡಕ್ಕೆ ಸಿಕ್ಕಾಕೊಂಡಿರೋದು, ಟೆನ್ಷನ್ಗೆ ಸಿಕ್ಕಾಕೊಂಡಿರೋದು, ಚಿಂತೆ, ಯೋಚನೆ, ನಿಮ್ಮ ಒಂದು ಪರಿಶ್ರಮ ಎಲ್ಲ ಜೀವನ ಸಾಕಪ್ಪ ಅನ್ಸ್ಬಿಟ್ಟಿರತ್ತೆ. ಈಗ ಅದೆಲ್ಲವೂ ಕೂಡ ನಿರಾಯಾಸವಾಗಿ ಬಿಟ್ಟು ಹೋಗ್ತಾ ಇರ್ತಕ್ಕಂಥ ದಿನಗಳು ಹತ್ರಕ್ಕೆ ಬಂದ್ಬಿಡ್ತು. ಶನಿ ನಿಮ್ಮ ರಾಶಿಯಿಂದ ಮುಂದಿನ ಮನೆಯಲ್ಲಿ ಕುಂಭರಾಶಿ ಬಿಟ್ಟು ಮುಂದಕ್ಕೆ ಹೊರಟೋಗ್ತಾ ಇದ್ದಾನೆ. ಈ ತಿಂಗಳು 29ಗೆ ಬಿಟ್ಟು ಹೋಗುವಾಗ ತುಂಬ ಉತ್ತಮ ಫಲ ಕೊಡ್ತಾನೆ. ಕೊನೆಯ ಒಂದು 7 ತಿಂಗಳ ಕಾಲ ಶ್ರೇಷ್ಠವಾದ ಫಲಗಳನ್ನು ಕೊಟ್ಬಿಡ್ತಾನೆ. ಅಂತಹದ್ದು ಇದು ಕೊನೆಯ ತಿಂಗಳು, ಮಾರ್ಚ್ ತಿಂಗಳು 29ಗೆ ಶನಿ ರೈಟ್ ಹೇಳ್ತಾನೆ. ಎಲ್ಲಿಗೆ? ಮುಂದಕ್ಕೆ ಹೋಗ್ತಾನೆ ನಿಮ್ಮ ರಾಶಿಯಿಂದ. ಮುಂದಕ್ಕೆ ಹೋದಷ್ಟೆಲ್ಲ ಫಾರ್ವರ್ಡ್ ಅಂದರೆ ಡೆವಲಪ್ಮೆಂಟ್, ಗ್ರೋತ್ ಇರುತ್ತೆ. ಹಿಂದೆ ಬಂದಂಗೆಲ್ಲ ಬ್ಯಾಕ್ ಸೈಡ್ ಇರ್ತದೆ. ಹಾಗಾಗಿ ಮುಂದೆ ಹೋಗ್ತಾ ಇರ್ತಕ್ಕಂಥ ಶನಿಯ ಬಲ ಮಕರ ರಾಶಿಯವರಿಗೆ ಶ್ರೇಷ್ಠವಾದಂತಹ ಬಲ ಕೊಟ್ಬಿಡುತ್ತೆ. ಉತ್ತಮವಾದಂತಹ ಅನುಕೂಲತೆ ಇದೆ. ಇವಾಗ ದುಡ್ಡು ಕಾಸು ಸೆಟ್ಲ್ಮೆಂಟ್ಗಳಾಗುವಂತಹದ್ದು, ನಿಮ್ಮ ವೈಯಕ್ತಿಕವಾದಂತಹ ಚಿಂತೆಯ ಸಮಸ್ಯೆಗಳೆಲ್ಲವೂ ಕೂಡ ಬಗೆಹರುವಂತಹ ದಿನಗಳು ಈ ಒಂದು ಮಾಸ, ಈ ಒಂದು ತಿಂಗಳು ನಿಮ್ಮದಾಗಿರುತ್ತೆ. ಇನ್ನು ಒಂದು ಪ್ರಯತ್ನ ಬಲಗಳು ಸ್ವಲ್ಪ ನಿಧಾನ ಲೇಟು ಮಾಡ್ತಾ ಇದ್ರಿ, ಅವೆಲ್ಲವೂ ಕೂಡ ಸಫಲತೆ ಸಿಗುವಂತಹದ್ದು. ಮತ್ತು ಭಾಗ್ಯ ಪ್ರಯತ್ನಗಳು, ಇನ್ವೆಸ್ಟ್ಮೆಂಟ್ ಮಾಡಿದ್ದೀರಾ, ಬೇಗ ನಿಮಗೆ ದುಡ್ಡು ಕಾಸು ಎಟಕ್ತಾ ಇಲ್ಲ, ಸಿಗ್ತಾ ಇಲ್ಲ, ಒಳ್ಳೆ ರೇಟಿಗೆ ಸೆಟಲ್ಮೆಂಟ್ ಆಗ್ತಾ ಇಲ್ಲ ಅನ್ನುವಂತಹ ಚಿಂತೆ ಇದೆ. ಅದಕ್ಕೋಸ್ಕರ ನೀವು ಶ್ರೀಕಾಳಹಸ್ತಿಯಲ್ಲಿ ರಾಹುಕೇತು ಶಾಂತಿ ಮಾಡಿ, ಅಲ್ಲಿ ಶ್ರೀಕಾಳಹಸ್ತೀಶ್ವರ ಸ್ವಾಮಿಯನ್ನು ದರ್ಶನ ಮಾಡಿ, ಮತ್ತು ಜ್ಞಾನ ಪ್ರಸನ್ನಾಂಬಿಕಾ ದೇವಿಯನ್ನು ಪ್ರಾರ್ಥನೆ ಮಾಡ್ಕೊಂಡು ದರ್ಶನ ಮಾಡಿ. ಯಾಕೆಂದರೆ ರಾಹುಕೇತು ಗ್ರಹಗಳಿಗೆ ಆದೇ ದೈವರಾಗಿ ನೆಲೆಸಿರ್ತಕ್ಕಂತಹದ್ದು. ಹಾಗೆ ಆ ದೇವರ ದರ್ಶನ ಮಾಡೋದ್ರಿಂದ, ಆ ಸನ್ನಿಧಾನಕ್ಕೆ ಹೋಗಿ ಬರೋದ್ರಿಂದ ನಿಮಗೆ ಪ್ರಯತ್ನ ಕಾರ್ಯಬಲಗಳು ಮತ್ತು ಭಾಗ್ಯ ಪ್ರಯತ್ನಗಳು ಒಳ್ಳೆಯ ರೀತಿಯ ಒಂದು ಅವಕಾಶಗಳು ತೆರೆಯುತ್ತೆ. ಸಕ್ಸಸ್ ರೇಟ್ ಚೆನ್ನಾಗಿರುತ್ತೆ, ತೊಂದರೆ ಇಲ್ಲ. ಹಾಗಾಗಿ ಒಟ್ಟಾರೆಯಾಗಿ ನಿಮಗೆ 3 ಗ್ರಹಗಳು ವೈಪರೀತ್ಯ ಜಾಸ್ತಿ ಇತ್ತು ಇರ್ತಕ್ಕಂತಹದ್ದು. ಆದರೆ ಇನ್ನು ಒಂದು 6 ಗ್ರಹಗಳು ಶ್ರೇಷ್ಠದಲ್ಲಿ ಶ್ರೇಷ್ಠ, ಒಳ್ಳೆಯ ಫಲಗಳಲ್ಲಿ ಒಳ್ಳೆಯ ಫಲ ಸಿಗುವಂತಹದ್ದು ಈ ತಿಂಗಳಲ್ಲಿ ನೋಡ್ತೀರಾ ಮಕರ ರಾಶಿಯವರು. ನಿಮ್ಮೆಲ್ಲರಿಗೂ ಕೂಡ ನಿಮ್ಮ ಇಷ್ಟದೇವರ ಅನುಗ್ರಹ ಸದಾಕಾಲ ಇರಲಿ, ನಿಮ್ಮ ಮೇಲಿರಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಎಲ್ಲರಿಗೂ ಕೂಡ ಶುಭವಾಗಲಿ. ಆತ್ಮೀಯರೇ, ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. 2025 ಮಾರ್ಚ್ ತಿಂಗಳು ಕುಂಭರಾಶಿಯವರಿಗೆ ಯಾವ ರೀತಿ ಇದೆ? ಈ ಒಂದು ಮಾರ್ಚ್ ತಿಂಗಳು ಫಾಲ್ಗುಣ ಮಾಸ, ಅಂದರೆ ಯುಗಾದಿಗೆ ಮುಂಚೆ ಬರುವಂತಹದ್ದು ಕೊನೆಯ ಮಾಸ, ಶ್ರೀ ಕ್ರೋಧಿನಾಮ ಸಂವತ್ಸರದಲ್ಲಿ ಕೊನೆಯ ಮಾಸ ಆಗಿರ್ತಕ್ಕಂತಹ ಈ ಮಾಸ ಎಲ್ಲರಿಗೂ ಕೂಡ ಸ್ವಲ್ಪ ಉತ್ಸಾಹ ಇರುತ್ತೆ. ಕೊನೆಯ ಮಾಸ ಮುಗಿಸ್ಕೊಂಡು ಮುಂದೆ ಚೈತ್ರ ಮಾಸಕ್ಕೆ ಹೆಜ್ಜೆ ಇಡಬೇಕು.
ಏಪ್ರಿಲ್ ತಿಂಗಳಲ್ಲಿ ಒಳ್ಳೆಯದಾಗಬೇಕು ಅನ್ನುವಂತಹ ಒಂದು ಆಲೋಚನೆಗಳಲ್ಲಿ ಇಟ್ಕೊಂಡಿರ್ತಕ್ಕಂಥವರು ಗ್ರಹಗಳ ಒಂದು ಸ್ಥಿತಿ ಕುಂಭರಾಶಿಯವರಿಗೆ ಹೇಗಿದೆ ಅನ್ನುವಂತಹದನ್ನು ನೋಡೋಣ. ನೋಡಿ, ನಿಮ್ಮ ರಾಶಿಯವರಿಗೆ ವಿಶೇಷವಾಗಿ ವಿವಾಹವಾಗುವಂತಹ ಅವರಿಗೆ ವಿವಾಹ ಕಾರ್ಯಗಳು ಜಯಪ್ರದ ಆಗುವಂತಹ ವಿಚಾರದಲ್ಲಿ ನಿಮ್ಮ ಸ್ವಯಂ ಪ್ರೇರಿತವಾದಂತಹ ನಿರ್ಣಯಗಳು ಸಕ್ಸಸ್ ಸಿಕ್ಬಿಡುತ್ತೆ. ನೀವೇನು ಅನ್ಕೊಂತೀರಾ ಅದಕ್ಕೆ ಜಯ. 14ನೇ ತಾರೀಕುವರೆಗೂ ಯಾವುದೇ ರೀತಿಯ ಒಂದು ಮಾರ್ಪಾಟುಗಳೇ ಇರೋದಿಲ್ಲ. ಹಾಗೆ ನೀವು ಅಂದ್ಕೊಂಡ ರೀತಿಯಲ್ಲಿ ವಿವಾಹ ನಿರ್ಣಯಗಳು ಸಕ್ಸಸ್ ಆಗುತ್ತೆ. ದಂಪತಿಗಳಿಗೂ ಕೂಡ ಶ್ರೇಷ್ಠವಾದಂತಹ ಮನೋಸ್ಥಿತಿ ಅನುಕೂಲ ಸಿಗತ್ತೆ, ತೊಂದರೆ ಇರೋದಿಲ್ಲ. 14ರ ನಂತರ ಸ್ವಲ್ಪ ಹಣಕಾಸಿನ ಅಭಿವೃದ್ಧಿ ದಂಪತಿಗಳಿಗೆ ಇಂಪ್ರೂವ್ಮೆಂಟ್ ಸಿಗತ್ತೆ, ತೊಂದರೆ ಇರೋದಿಲ್ಲ. ಇನ್ನು ವಿದ್ಯಾರ್ಥಿಗಳಿಗೆ ನಿಮ್ಮ ಪ್ರಯತ್ನ ಸಾಧನೆ ತುಂಬ ಉತ್ತಮವಾಗಿರುತ್ತೆ. ಮತ್ತು ಕೆಲಸ ಕಾರ್ಯ ವೃತ್ತಿ ವಿಚಾರದಲ್ಲೂ ಕೂಡ ವಿದ್ಯಾರ್ಥಿಗಳಿಗೆ ಶ್ರೇಷ್ಠವಾದಂತಹ ಒಂದು ಬಲ ಶಕ್ತಿ ಈ ಒಂದು ತಿಂಗಳಲ್ಲಿ ತುಂಬುವಂತಹದ್ದು ಸಕ್ಸಸ್ ನೋಡ್ತೀರಾ. ಹಾಗೆ ವೃತ್ತಿಗೆ ವಿದ್ಯಾರ್ಥಿಗಳಿಗೆ ನಿಮ್ಮ ಪ್ರಯತ್ನ ಕಾರ್ಯ ಬಲದಲ್ಲಿ ಸಕ್ಸಸ್ ಸಿಗುವಂತಹದ್ದು, ಮತ್ತು ಅಣ್ಣ ತಮ್ಮಂದರ ಮಧ್ಯೆ ವ್ಯವಹಾರಗಳು ಸೆಟಲ್ಮೆಂಟ್ ಆಗುವಂತಹ ಒಂದು ಪೂರ್ವ ಪುಣ್ಯ ಬಲ ಸಕ್ಸಸ್ ಸಿಗತ್ತೆ. ಆ ವಿಚಾರದಲ್ಲೂ ಕೂಡ ಚೆನ್ನಾಗಿದೆ, ಯಾವುದೇ ರೀತಿ ತೊಂದರೆ ಮತ್ತು ವೈಪರೀತ್ಯಗಳು ಇರುವುದಿಲ್ಲ. ಇನ್ನು ಮುಖ್ಯವಾಗಿ ಹಣಕಾಸಿನ ವ್ಯವಹಾರ ವಹಿವಾಟುಗಳು ಮತ್ತು ಸ್ವಲ್ಪ ಆರೋಗ್ಯ ವಿಚಾರ ನೋಡಿದ್ರೆ ಸ್ವಲ್ಪ ವೈಪರೀತ್ಯಗಳಿಂದ ಕೂಡಿರುತ್ತೆ. ಮಾರ್ಚ್ ತಿಂಗಳು ಸ್ವಲ್ಪ ಜಾಗೃತಿಯಿಂದ ಇರಬೇಕು. ಆರೋಗ್ಯಕ್ಕೋಸ್ಕರ ಸ್ವಲ್ಪ ದುಡ್ಡು ಖರ್ಚು ಮಾಡುವಂತಹದ್ದು ಆಗತ್ತೆ. ಮತ್ತು ಸ್ವಲ್ಪ ವಿದ್ಯಾರ್ಥಿಗಳು ಕೂಡ ಮುಂದಿನ ವ್ಯಾಸಂಗಕ್ಕೋಸ್ಕರ ಸ್ವಲ್ಪ ಖರ್ಚು ಮಾಡುವಂತಹ ಒಂದು ಪ್ರಯತ್ನಗಳ ನಿರ್ಣಯಗಳು ಸ್ವಲ್ಪ ಕಷ್ಟದಿಂದ ಕೂಡಿರ್ತಕ್ಕಂತಹದ್ದು ಕಾಣಿಸುತ್ತೆ. ಆ ವಿಚಾರವಾಗಿ ಸ್ವಲ್ಪ ವಿಷ್ಣು ದರ್ಶನ ಮಾಡಿ, ವಿಷ್ಣು ದೇವಾಲಯದಲ್ಲಿ ಒಂದು ಜಾಮದ ಹೊತ್ತು ಅಂದರೆ 3 ಗಂಟೆಯ ಕಾಲ ಸ್ವಲ್ಪ ಪ್ರಾರ್ಥನೆ ಮಾಡಿ, ಸೊ ನಿಮ್ಮ ಕಾರ್ಯಗಳೆಲ್ಲವೂ ಕೂಡ ಸಕ್ಸಸ್ ಸಿಗತ್ತೆ. ಇನ್ನು ವಿಶೇಷವಾಗಿ ಮನೆ ಕಡೆ, ಸ್ವಸ್ಥಾನದ ಕಡೆ ಹಣಕಾಸಿನ ಅಭಿವೃದ್ಧಿ ಮತ್ತು ಲಾಭದಾಯಕವಾದ ಪ್ರತಿಫಲಗಳು ಸಿಗುವಂತಹದ್ದು ಮನೆಯ ಕಡೆ ವಿಶೇಷವಾಗಿ ಗಳಿಸುವಂತಹ ಯೋಗ ಫಲ ನಿಮ್ಮದಾಗಿರುತ್ತೆ. ಅದಕ್ಕೆ ನೋಡಿ, ದುಡ್ಡು ಕಾಸು ಆದಾಯ ಮನೆಗೆ ಬರುತ್ತೆ ಅಂದರೆ ನಿಮ್ಮ ಕೈಗೆ ಬಂದಂಗೆನೆ. ಹಾಗಾಗಿ ಯಾವುದೋ ಒಂದು ವ್ಯವಹಾರ ಒಂದು ವಿಚಾರ ಸೆಟ್ಲ್ಮೆಂಟ್ ಆಗಿ ಬರುವಂತಹದ್ದಾಗಿರ್ಬೋದು, ಆ ವಿಚಾರದಲ್ಲಿ ದುಡ್ಡು ನೋಡುವಂತಹದ್ದು, ಹಣಕಾಸಿನ ಅಭಿವೃದ್ಧಿ ನೋಡುವಂತಹದ್ದು ನೋಡ್ತೀರಾ. ಉತ್ತಮವಾಗಿದೆ, ತೊಂದರೆ ಇಲ್ಲ. ವಿಶೇಷವಾಗಿ ನಿಮ್ಮ ಒಂದು ಭಾಗ್ಯ ಪ್ರಯತ್ನಗಳು ಹಣಕಾಸಿನ ರೂಪದಲ್ಲಿ ಸಿಗತ್ತೆ. ಮತ್ತು ಈ ಒಂದು ತಿಂಗಳಲ್ಲಿ ಕೆಲವೊಂದೆಲ್ಲ ಶುಭ ಕಾರ್ಯಗಳಿಗೆ ಇನ್ವೆಸ್ಟ್ಮೆಂಟ್ ಮಾಡುವಂತಹದ್ದು, ಮತ್ತು ಆಭರಣಗಳಿಗೋಸ್ಕರ ಸ್ವಲ್ಪ ಖರ್ಚು ಮಾಡಿ ಇನ್ವೆಸ್ಟ್ಮೆಂಟ್ ಮಾಡುವಂತಹದ್ದು, ನಿಮ್ಮ ಜೀವನಕ್ಕೆ ಸುಖದಾಯಕವಾದಂತಹ ವಸ್ತುಗಳನ್ನು ಪಡೆಯುವಂತಹದ್ದು, ಅಂದರೆ ವಾಹನಗಳನ್ನು ಪಡೆಯುವಂತಹದ್ದು, ಈ ವಿಚಾರದಲ್ಲಿ ನಿಮ್ಮ ಅಂದುಕೊಂಡ ರೀತಿಯಲ್ಲಿ ಮನೆ ಕಡೆಗೆ ಸಕ್ಸಸ್ ಸಿಗುವಂತಹ ಯೋಗ ಭಾಗ್ಯಗಳು ಕೂಡ ನಿಮ್ಮದಾಗಿರುತ್ತೆ. ಈ ಒಂದು ತಿಂಗಳಲ್ಲಿ ನೋಡ್ತೀರಾ.
ಇನ್ನು 7.5 7.5 ಶನಿನಲ್ಲಿ 5 ವರ್ಷಗಳ ಕಾಲ ತುಂಬ ಒತ್ತಡಗಳು ಸಿಕ್ಕಾಕೊಂಡಿದ್ದೀರಾ, ಚಿಂತೆಗೀಡಾಗಿದ್ದೀರಾ, ಯೋಚನೆ ಜಾಸ್ತಿ ಆಗಿದೆ. ಆದರೂ ಕೂಡ ನಿಮ್ಮ ರಾಶಿಯಿಂದ ಮುಂದಿನ ರಾಶಿಗೆ ತಿಂಗಳ ಅಂತ್ಯಕ್ಕೆ ಹೊರಡ್ತಾ ಇರ್ತಕ್ಕಂಥದ್ದು ನಿಮ್ಮ ಜನ್ಮರಾಶಿಯಲ್ಲಿರ್ತಕ್ಕಂತಹ ಶನಿ ನಿಮ್ಮನ್ನು ತುಂಬಾ ಒತ್ತಡದಿಂದ, ಟೆನ್ಷನ್ಗಳಿಂದ ಮುಂದಕ್ಕೆ ಹೋಗೋ ರೀತಿ ಮಾಡಿದ್ದಾನೆ. ಅದೆಲ್ಲವೂ ಕೂಡ ಈಗ ಪೂರ್ತಿ ಆಗತ್ತೆ. ತಿಂಗಳ ಅಂತ್ಯಕ್ಕೆಲ್ಲ ಶುಭವಾದಂತಹ ಫಲ ಕೊಡುತ್ತೆ. ಆದರೂ ಕೂಡ ಶನಿ ದರ್ಶನ ಮಾಡಿ, ಶನೇಶ್ವರ ಸ್ವಾಮಿ ಆರಾಧನೆ ಮಾಡಿ, ಶನೇಶ್ವರ ಸ್ವಾಮಿ ದೇವಾಲಯದ ಮುಂದೆ ಎಳ್ಳು ಬತ್ತಿ ಬೆಳಗಿಸೋದ್ರಿಂದ ನಿಮಗೆ ಒಳ್ಳೆಯ ರೀತಿಯ ಪ್ರತಿಫಲಗಳು ಶನಿಗ್ರಹದಿಂದ ಕೂಡ ಸಿಗತ್ತೆ. ಇನ್ನು ಹಣಕಾಸಿನ ವಿಚಾರದ ಸ್ವಲ್ಪ ವಿಳಂಬ, ಲೇಟು, ನಿಧಾನ ಆಗ್ತಾ ಇತ್ತು, ಸುತ್ತಾಟ ತಿರುಗಾಟ ಮಾಡ್ತಾ ಇದ್ರಿ. ಆರೋಗ್ಯ ವಿಚಾರ ಸ್ವಲ್ಪ ಬ್ಯಾಕ್ ಪೈನು, ಕಾಲು ನೋವು, ನರಸಂಬಂಧಿ ಸಮಸ್ಯೆಗಳು, ಆಕ್ಸಿಡೆಂಟ್ಸ್ ಆಗುವಂತಹದ್ದು, ಬೋನ್ಸ್ ಪೆಟ್ಟಾಗುವಂತಹದ್ದು, ಇವೆಲ್ಲ ಕೂಡ ಕುಂಭರಾಶಿಯಲ್ಲಿರ್ತಕ್ಕಂಥವ್ರ ಅಡಚಣೆಗಳನ್ನ ನೋಡಿರ್ತಕ್ಕಂತಹದ್ದು ಇರುತ್ತೆ. ಹಾಗಾಗಿ ಬಹುಮುಖ್ಯವಾಗಿ ಮಹಾಗಣಪತಿಯ ದರ್ಶನ ಮಾಡಿ ಮತ್ತು ದುರ್ಗಾದೇವಿಯ ದರ್ಶನ ಮಾಡಿ ಈ ಒಂದು ತಿಂಗಳಲ್ಲಿ ಈ ಒಂದು ವೈಪರೀತ್ಯಗಳೆಲ್ಲವೂ ಕೂಡ ನಿವಾರಣೆ ಆಗಿಬಿಡುತ್ತೆ. ಒಟ್ಟಾರೆಯಾಗಿ 4 ಗ್ರಹಗಳ ವೈಪರೀತ್ಯ ಸ್ವಲ್ಪ ತೊಂದರೆಯನ್ನು ತೋರಿಸ್ತಾ ಇದ್ರೂ ಕೂಡ ಉತ್ತಮವಾದಂತಹ ಫಲಗಳು 6 ಗ್ರಹಗಳಿಂದ ಈ ತಿಂಗಳಲ್ಲಿದೆ. ಹಾಗೆ ನಿಮ್ಮ ಇಷ್ಟದೇವರು ಸದಾಕಾಲ ನಿಮ್ಮ ಮೇಲೆ ಒಳಿತನ್ನು ನೀಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಎಲ್ಲರೂ ಕೂಡ ಶುಭವಾಗಲಿ. ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸಹ ಸ್ವಾಗತ. 2025 ಮಾರ್ಚ್ ತಿಂಗಳು ಮೀನ ರಾಶಿಯವರಿಗೆ ಈ ತಿಂಗಳಲ್ಲಿ ಯಾವ ರೀತಿ ಇದೆ ಅನ್ನೋದನ್ನು ನೋಡೋಣ. ನೋಡಿ, ಮಾರ್ಚ್ ತಿಂಗಳು ಅಂದ ತಕ್ಷಣ ಫಾಲ್ಗುಣ ಮಾಸ, ಅಂದರೆ ಯುಗಾದಿಯ ಹಿಂದಿನ ಮಾಸ. ಯುಗಾದಿ ಪ್ರಾರಂಭ ಆದಮೇಲೆ ಚೈತ್ರ ಮಾಸ ಪ್ರಾರಂಭ ಆಗಿಬಿಡುತ್ತೆ, ಏಪ್ರಿಲ್ ತಿಂಗಳು ಬರುತ್ತೆ. ಹಾಗಾಗಿ ಶ್ರೀ ಕ್ರೋಧಿನಾಮ ಸಂವತ್ಸರದಲ್ಲಿ ಕೊನೆಯ ಮಾಸ ಆಗಿರೋದ್ರಿಂದ ಈ ಒಂದು ಮಾಸದಲ್ಲಿ ಎಲ್ಲರೂ ಸಹ ಕೊನೆಯ ಮಾಸ ಏನಾದರೂ ಒಂದು ಸಾಧನೆ ಮಾಡಬೇಕು, ಮುಂದೆ ಯುಗಾದಿ ಬಂದ ನಂತರ ಹೊಸತನದಿಂದ ಪ್ರಾರಂಭಿಸಬೇಕು. ಈ ಕೊನೆಯ ದಿನಗಳಲ್ಲಿ, ಕೊನೆಯ ಮಾಸದ ಒಂದು ತಿಂಗಳಲ್ಲಿ ಯಾವ ರೀತಿಯ ಒಂದು ಫಲಗಳು ಪಡಿಬೇಕು ಅನ್ನುವಂತಹ ಆಲೋಚನೆಗಳು ಬಹಳಷ್ಟು ಜನ ಇರುತ್ತೆ. ಅದರಲ್ಲೂ ಮೀನರಾಶಿಯವರಿಗೆ ಗ್ರಹಗಳ ಒಂದು ಸ್ಥಿತಿ, ಸಂಚಾರ, ಬದಲಾವಣೆ ಏನೆಲ್ಲ ಕೊಡುತ್ತೆ ಅನ್ನೋದನ್ನು ನೋಡೋಣ. ನೋಡಿ, ಮೀನರಾಶಿಯವರಿಗೆ ಮುಖ್ಯವಾಗಿ ಸ್ನೇಹಿತರಿಂದ ಸ್ವಲ್ಪ ಖರ್ಚುಗಳು ಕೆಲವೊಂದು ಕೆಲಸ ಕಾರ್ಯಗಳ ವಿಚಾರದಲ್ಲಿ ಬರುತ್ತೆ. ಅದು ಒಳ್ಳೆ ರೀತಿಯ ಖರ್ಚುಗಳಾಗಿರುತ್ತೆ. ಯಾವುದೋ ಒಂದು ಗೌರ್ಮೆಂಟ್ ರಿಲೇಟೆಡ್ ಖರ್ಚುಗಳು, ಒಂದು ಗೌರ್ಮೆಂಟ್ ಲೆಕ್ಕ, ಒಂದು ಪರಿಶೀಲನೆಯ ವಿಚಾರವಾಗಿ ಆಗಿರ್ತಕ್ಕಂಥದ್ದಾಗಿರ್ಬೋದು. ಅಂತಹ ಒಂದು ವಿಚಾರದಲ್ಲಿ ಸ್ವಲ್ಪ ಖರ್ಚು ವೆಚ್ಚಗಳು ಬರುತ್ತೆ.
ಅದು ಒಳಿತಾಗಿರುತ್ತೆ. 14ರ ನಂತರ ಆ ಒಂದು ಸ್ನೇಹಿತರಿಂದ ಮಾಡಿರ್ತಕ್ಕಂಥ ಖರ್ಚು ವೆಚ್ಚಗಳಿಗೆ ಒಳ್ಳೆಯ ರೀತಿಯ ಪ್ರತಿಫಲಗಳು ಸಿಕ್ಕಿಬಿಡತ್ತೆ. ಹಾಗಾಗಿ ಒಳ್ಳೆಯ ರೀತಿಯ ಅನುಕೂಲ ಯೋಗಗಳು ಕೂಡ ಬದಲಾವಣೆ ಕೂಡ ನೋಡ್ಬೋದು, ತೊಂದರೆ ಇರಲ್ಲ. ಇನ್ನು ಮುಖ್ಯವಾಗಿ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಮನೆ ಕಡೆ ಮತ್ತು ಭಾಗ್ಯದ ಪ್ರಯತ್ನಗಳಲ್ಲಿ ಮನೆ ಕಡೆ ಹಠವಾದಂಥ ಸಾಧನೆಯ ಅನುಕೂಲತೆಗಳು ಕೂಡ ಈ ಒಂದು ತಿಂಗಳಲ್ಲಿ ನೀವು ನೋಡುವಂತಹದ್ದು, ಸಕ್ಸಸ್ ಸಿಗುವಂತಹದ್ದು ಕೂಡ ಒಳ್ಳೆ ರೀತಿ ಇದೆ. ಇನ್ನು ನಿಮ್ಮ ವೈಯಕ್ತಿಕವಾಗಿ ಕೆಲವೊಂದು ವ್ಯವಹಾರ ವಹಿವಾಟುಗಳ ವಿಚಾರದಲ್ಲಿ ಮತ್ತು ನಿಮ್ಮ ಸ್ವಸ್ಥಾನದ ಒಂದು ಜಮೀನು ಆಗಿರ್ಬೋದು, ಸೈಟ್ ಆಗಿರ್ಬೋದು, ಮನೆ ವಿಚಾರ ಆಗಿರ್ಬೋದು, ಅಥವಾ ಒಂದು ಫಸಲುಗಳ ವಿಚಾರ ಆಗಿರ್ಬೋದು, ಅಥವಾ ವೈದ್ಯಕೀಯ ಕ್ಷೇತ್ರದಲ್ಲಿರ್ತಕ್ಕಂತಹ ಕ್ಷೇತ್ರದಲ್ಲಿ ಆ ಒಂದು ವೃತ್ತಿ ನಿರತರಾಗಿರ್ಬೋದು, ಅವರಿಗೆ ಮತ್ತು ದಂಪತಿಗಳಿಗೆ ವೈಯಕ್ತಿಕವಾಗಿ ಕೆಲವೊಂದು ನಿರ್ಣಯಗಳಲ್ಲಿ ಫ್ಲಕ್ಚುಯೇಷನ್ ಜಾಸ್ತಿ ಆಗುತ್ತೆ ಈ ತಿಂಗಳಲ್ಲಿ. ಅಂದರೆ ಸ್ವಲ್ಪ ಒಂದು ವೈಪರೀತ್ಯಗಳಿಂದ ಕೂಡಿರುತ್ತೆ, ಒಂದು ತದ್ವಿರುದ್ಧವಾಗಿ ನಡೀತಾ ಇರುತ್ತೆ ನಿಮ್ಮ ಮನಸ್ಸಿಗೆ. ಸೊ ಅಂದ್ಕೊಂಡ ರೀತಿಯಲ್ಲಿ ನಡೀತೀರಾ, ಬೇರೆ ರೀತಿಯ ಒಂದು ಆಲೋಚನೆಗಳು, ಅಡಚಣೆಗಳು, ತೊಂದರೆಗಳು ಕಾಣಿಸುವಂತಹ ಸ್ಥಿತಿಗಳಿರುತ್ತೆ. ಹಾಗಾಗಿ ಮಹಾವಿಷ್ಣುವಿನ ದೇವಾಲಯದಲ್ಲಿ ನೀವು ಬಹುಮುಖ್ಯವಾಗಿ ತುಳಸಿ ಅಷ್ಟೋತ್ತರವನ್ನು ಮಾಡಿಸ್ಕೊಳ್ಳಿ, ಈ ಒಂದು ವೈಪರೀತ್ಯ ನಿವಾರಣೆ ಆಗತ್ತೆ. ಇನ್ನು ಮುಖ್ಯವಾಗಿ ವೈಯಕ್ತಿಕವಾದಂತಹ ಅಭಿವೃದ್ಧಿ, ಪ್ರಯತ್ನ ಬಲಗಳ ಕಾರ್ಯದಲ್ಲಿ ಮತ್ತು ವೃತ್ತಿಯಲ್ಲಿ ವಿಶೇಷವಾದಂತಹ ನಿಮ್ಮದೇ ಆದಂತಹ ಸಾಹಸ, ನಿಮ್ಮದೇ ಆದಂತಹ ಪ್ರಯತ್ನ ಬಲ, ಅಭಿವೃದ್ಧಿ, ಯೋಗ ಚೆನ್ನಾಗಿದೆ. ನೀವು ಅಂದುಕೊಂಡ ರೀತಿಯಲ್ಲಿ ನೆರವೇರುವಂತಹದ್ದಿದೆ ನಿಮ್ಮ ಕೆಲಸ ಕಾರ್ಯ ವೃತ್ತಿಯಲ್ಲಿ. ಇನ್ನು ವಿಶೇಷವಾಗಿ ಆರೋಗ್ಯ ವಿಚಾರ ನೋಡೋಣ. ಆರೋಗ್ಯ ವಿಚಾರ ಸ್ವಲ್ಪ ENT related ಸಮಸ್ಯೆ ಬರುವಂತಹದ್ದು, ಕಣ್ಣು, ಕಿವಿ, ಮೂಗು, ಥ್ರೋಟು, ಗಂಟಲು ಸಮಸ್ಯೆ, ಈ ರೀತಿಯ ಒಂದು ಸಮಸ್ಯೆಗಳು ಬರುವಂತಹದ್ದು ಇರುತ್ತೆ. ಏನೋ ಒಂದು ಅಕ್ರೆ ಇಲ್ದಿದ್ದ ಒಂದು ಪರಾಕ್ರಮ ಮಾಡಕ್ಕೆ ಹೋಗ್ತೀರಾ, ಒಂದು ಕಣ್ಣು ತಗಲಿಸ್ಕೊಳ್ಳುವಂತಹದ್ದು ಅಥವಾ ಕಿವಿ ತಗಲಿಸ್ಕೊಳ್ಳುವಂತಹದ್ದು, ಈ ರೀತಿಯ ಒಂದು ವೈಪರೀತ್ಯಗಳ ಅಡಚಣೆಗಳಿಂದ ನಿಮ್ಮ ಒಂದು ಅಂಗಾಂಗಗಳಿಗೆ ಸಮಸ್ಯೆಗಳು ಎಡವಟ್ಟು ಮಾಡಿಕೊಳ್ಳುವಂತಹದ್ದು ನೋಡೋದಿರುತ್ತೆ. ಅದಕ್ಕೆ ತುಂಬ ಜಾಗೃತೆಯಿಂದ ಇರಿ ಈ ಒಂದು ವಿಚಾರಗಳಲ್ಲಿ ನೀವೇನಾದರೂ ಕೆಲಸ ಕಾರ್ಯಗಳು ಮಾಡೋಕ್ಕೆ ಹೋದಾಗ. ಇನ್ನು ಮುಖ್ಯವಾಗಿ ನಿಮಗೆ 2.5 ವರ್ಷಗಳಿಂದ 7.5 ನಡೀತಾ ಇದೆ. ಹಾಗಾಗಿ ಬಹಳಷ್ಟು ವಿಚಾರದಲ್ಲಿ ಪ್ರಯತ್ನಗಳು ಮಾಡ್ತಾ ಇದ್ದೀರಾ, ಸಕ್ಸಸ್ ಸಿಗ್ತಾ ಇಲ್ಲ, ಸ್ವಲ್ಪ ಖರ್ಚುಗಳು ಜಾಸ್ತಿ, ಆಕಸ್ಮಿಕವಾಗಿ ದೊಡ್ಡ ದೊಡ್ಡ ಖರ್ಚುಗಳು ಬರ್ತಾ ಇದೆ. ಸೊ ಆದರೂ ಕೂಡ ನಾಲ್ಕು ರೀತಿಯ ಒಂದು ವ್ಯವಸ್ಥೆಗಳು ಮಾಡಿ ಜೀವನವನ್ನು ಮುನ್ನಡೆಸುವಂಥ ಪ್ರಯತ್ನ ಮಾಡ್ತಾ ಇದ್ದೀರಾ. ಆ ಒಂದು ವಿಚಾರದಲ್ಲಿ ಬಹಳಷ್ಟು ಸಕ್ಸಸ್ ರೇಟ್ ಸಿಗುವುದು ಅಂತಂದರೆ ಈ ಒಂದು ಮಾರ್ಚ್ 29ರ ನಂತರ. ನೋಡಿ, 2 ವರ್ಷದಿಂದ ಖರ್ಚು, ಲಾಸು, ವ್ಯಯ ಈ ತಿಂಗಳಲ್ಲೂ ಇರುತ್ತೆ. ಆದರೂ ಈ ತಿಂಗಳಲ್ಲಿ ನೀವು ಮಾಡುವಂತಹ ಖರ್ಚುಗಳಿಂದ ಜೀವನದಲ್ಲಿ ಉತ್ತಮವಾದಂತಹ ಫಲಗಳನ್ನು ಪಡೆಯೋದಕ್ಕೋಸ್ಕರನೇ ಖರ್ಚು ಮಾಡುವಂತಹದ್ದು ಬರುತ್ತೆ. ಆ ವಿಚಾರದಲ್ಲಿ ಉತ್ತಮ ಸ್ಥಿತಿ ಇದೆ, ತೊಂದರೆ ಇಲ್ಲ. ಇನ್ನು 29ರ ನಂತರ ನಿಮ್ಮ ರಾಶಿ ಪ್ರವೇಶ ಮಾಡಿಬಿಡ್ತಾನೆ, ಆಗಲೂ ಕೂಡ ಸಾಡೆ ಸಾತ್ ಇರುತ್ತೆ. ಆದರೂ ಸಹ ನೀವು ಶನಿಯ ಒಂದು ದರ್ಶನ ಮಾಡಿ ದೇವಾಲಯದ ಹತ್ರ ನೀವು ಒಂದು ಎಳ್ಳೆಣ್ಣೆ ದೀಪವನ್ನು ಅಖಂಡವಾಗಿ ಬೆಳಗಿಸೋದ್ರಿಂದ ಈ ಒಂದು ಸಮಸ್ಯೆಗಳು, ಸಂಕಷ್ಟಗಳು ನಿವಾರಣೆ ಆಗುವಂತಹದ್ದು ನಿಮ್ಮದಾಗತ್ತೆ. ಇನ್ನು ನಿಮ್ಮ ವೈಯಕ್ತಿಕ ಸ್ಥಾನದಲ್ಲಿ ರಾಹು ಸಂಚಾರ, ಕೇತು ದೃಷ್ಟಿ ಇರೋದ್ರಿಂದ ಸ್ವಲ್ಪ ಅನವಶ್ಯಕವಾದಂತಹ ವಿಳಂಬ, ಬೇರೆ ಬೇರೆ ವಿಚಾರಗಳಿಗೋಸ್ಕರ ತಲೆನೋವು, ತಲೆಭಾರ, ಟೆನ್ಷನ್ಸು, ಸುತ್ತಾಟ, ತಿರುಗಾಟ, ಮತ್ತು ದೈಹಿಕವಾಗಿ ಬೋನ್ಸ್ ರಿಲೇಟೆಡ್ಡು, ನರ್ವಸ್ ರಿಲೇಟೆಡ್ಡು ಸಮಸ್ಯೆಗಳಿರ್ತಕ್ಕಂತಹದ್ದು, ಆ ಒಂದು ಸಮಸ್ಯೆಯಿಂದ ದೈಹಿಕವಾಗಿ ಸ್ವಲ್ಪ ಆರೋಗ್ಯ ಪರಿಸ್ಥಿತಿಗಳು ಹದಗೆಡಿರ್ತಕ್ಕಂಥ ಸಮಸ್ಯೆಗಳು ನಿಮಗೆ ಎದುರಾಗಿದೆ.